ಚಿಂತಾಮಣಿಯಲ್ಲಿ ಹಾಡ ಹಗಲೇ ಕಾರಿನ ಗಾಜು ಹೊಡೆದು ಐದು ಲಕ್ಷ ದರೋಡೆ. ಹಾಡ ಹಗಲೇ ನಡುರಸ್ತೆಯಲ್ಲಿದ್ದ ಕಾರಿನ ಗಾಜು ಪುಡಿ ಮಾಡಿ ಐದು ಲಕ್ಷ ನಗದು ಹಣ ದರೋಡೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ಪ್ರಭಾಕರ್ ಬಡಾವಣೆಯ ನಿವಾಸಿ ಈರುಳ್ಳಿ ಕೃಷ್ಣಾರೆಡ್ಡಿ ಎಂಬುವವರ ಕಾರಿನಲ್ಲಿ ಕಳ್ಳತನವಾಗಿದ್ದು, ಕೃಷ್ಣಾರೆಡ್ಡಿರವರು ಸೋಮವಾರ ತಮ್ಮ ಕೋಳಿ ಫಾರಂನ ಕೂಲಿ ಕಾರ್ಮಿಕರಿಗೆ ನೀಡಲೆಂದು ಮನೆಯಿಂದ ಹತ್ತು ಲಕ್ಷ ಹಣ ತೆಗೆದು ಕಾರಿನ ಡಿಕ್ಕಿಯೊಳಗೆ ಇಟ್ಕೊಂಡು ಹಾಗೂ ಕೆನರಾ ಬ್ಯಾಂಕ್ನಲ್ಲಿ ಐದು ಲಕ್ಷ ರು ಹಣ ಡ್ರಾ ಮಾಡಿ ಕಾರಿನ ಮುಂಭಾಗದ ಸೀಟ್ನಲ್ಲಿ ಇಟ್ಕೊಂಡು ಹೋಗುವ ವೇಳೆ ಎನ್ಆರ್ ಬಡಾವಣೆಯ ಯಜ್ಞವಾಲ್ಕ್ಯ ದೇವಾಲಯದ ಬಳಿ ಕಾರು ನಿಲ್ಲಿಸಿ ದೇವರ ದರ್ಶನ ಪಡೆಯಲು ದೇವಾಲಯದ ಒಳಗೆ ಹೋಗಿ ಬರುವಷ್ಟರಲ್ಲಿ ಕಿಡಿಗೇಡಿಯೊಬ್ಬ ಕಾರಿನ ಗಾಜು ಹೊಡೆದು ಮುಂಭಾಗದ ಸೀಟಿನಲ್ಲಿದ್ದ ಐದು ಲಕ್ಷ ಹಣ ದೋಚಿಕೊಂಡು ಹೋಗಿರುವ ಘಟನೆ ನಡೆದಿದೆ. ಇನ್ನು ಕಳ್ಳರು ಬ್ಯಾಂಕ್ ಬಳಿಯಿಂದಲೇ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿಕೊಂಡು ಬಂದು ಈ ಕೃತ್ಯವೆಸಗಿದ್ದಾರೆಂದು ತಿಳಿದುಬಂದಿದೆ. ಇನ್ನು ಹಾಡಹಗಲೇ ಜನನಿಬಿಡ ಪ್ರದೇಶದಲ್ಲಿ ನೂರಾರು ಜನ ಸಂಚರಿಸುವಾಗಲೇ ಕಾರಿನ ಗಾಜು ಹೊಡೆದು ಕಳ್ಳತನ ಮಾಡಿರುವುದು ಸ್ಥಳೀಯ ಜನರಲ್ಲಿ ಆತಂಕ ಮೂಡಿಸುವಂತಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಪಿ ಮುರಳೀಧರ್, ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ಮಾಡಿ ಘಟನೆ ಕುರಿತು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.